ಸರ್, ನಾಲ್ಕು ದಿನದಿಂದ ಸಿಕ್ಕಾಪಟ್ಟೆ ನೋವಿತ್ತು. ಎಷ್ಟೇ ಟ್ಯಾಬ್ಲೆಟ್ ತಿಂದರೂ ಹೋಗಿರ್ಲಿಲ್ಲ. ಇವಾಗ ಹಾಕಿದ್ಮೇಲೆ ನೋವು ಪರವಾಗಿಲ್ಲ, ಆರಾಮಾಗಿದ್ದೀನಿ ಮೊದಲು ಥರ. ಏನು.
ಸರ್, ನಾವು ಬೆಂಗಳೂರಿಂದ ಬಂದಿರೋದು. ಸುಮಾರು ಒಂದು ಆರು ತಿಂಗಳಿಂದ ನನಗೆ ತುಂಬ ಪೇನ್ ಇತ್ತು. ಒಂದು ಎರಡು ಹಲ್ಲು ತೆಗೆದ್ಬಿಟ್ಟಿದ್ರು ಆ ಹಾಸ್ಪಿಟ್ಲಲ್ಲಿ. ಟ್ಯಾಬ್ಲೆಟ್ ಕೊಡ್ತಾನೆ ಇದ್ರು, ಏನು ಕಡಿಮೆ ಆಗಿರಲಿಲ್ಲ. ಇಲ್ಲಿಗೆ ಬಂದಿದೆ, ಸ್ವಲ್ಪ ಪರವಾಗಿಲ್ಲ. ಬ ಇವಾಗ ಮೆಡಿಸಿನ್ ಹಾಕಿದ್ಮೇಲೆ ನೋಡೋಣ.
ಮೇಲೆ ಕೆಳಗೆ ಎಲ್ಲ.
ಮೇಲ್ಗಡೆ ಹಿಂಗ್ ಇಟ್ಕೊಳ್ಳಿ, ಹಿಂಗೆ ಮೂರಲ್ಲಿ ಕುಂತ್ಕೋತಾವ ಇಲ್ಲ, ಅರ್ಥ ಆಯ್ತಲ್ಲ? ಮೇಲ್ಗಡೆ ಕಚ್ಚಿ ಅದು ಆಮೇಲೆ ಹೇಳ್ಕೊಡ್ತೀನಿ. ಯಾವ ಜಾಸ್ತಿ ನೋವು ಎರಡರಲ್ಲಿ? ಹ್ಞೂ, ತಾಕ್ತೀನಿ. ಹ್ಞೂ,
ಹಾಕೊಳ್ಳೋದಾ?
ಹಾಕಿ. ಹಿಂಗನ್ನಿ ಅಲ್ಲಿ ಮಸಿ ಮುಂದ್ಗಡೆ ಕಡ್ದ್ಬಿಟ್ಟು ಹಿಂದಕ್ಕೆ ಕೊಡ್ಬೇಕು. ಕೆಳಗ್ ಬಿಟ್ಕೊ, ಟಚ್ ಆಗದ ತಾನೆ? ಕೆಳಗ್ ಬಿಟ್ಕೊ. ನೀನು ಮುಂದ್ಗಡೆ ಕಡಿಯೋಣ, ಟಚ್ ಆಯ್ತಾ? ಅಲ್ಲಿ ಮಸಿ ಹಿಂಗ ಮಸಿ, ಅಲ್ಲಿ ಮಸಿ ಲೈಟಾಗಿ ಮಸಿ, ಡೈರೆಕ್ಟ್ ತಗೊಂಡು ಕ್ಯಾಮ್ರಾದಲ್ಲ ಆಮೇಲೆ ನೀನ್ ಹಾಕ್ತಾರೆ. ಆಯ್ತಾ? ಟಚ್ ಆಯ್ತಾನೆ? ಇಲ್ಲ, ಹಂಗೆ ಬಕ್ ಬಕ್ ಕೆಳಕ್ಕೆ ಅಲ್ಲೂ ಮೇಲೆ ಇಟ್ಕೊ ಹಿಂಗೆ.
ಈ ಒಂದು ಊರಿಗೆ ಹೋದಂತ ಸಮಯದಲ್ಲಿ ಹಲವಾರು ಜನರು ಮನೆ ಮುಂದಿನ ಖಾಲಿ ಜಾಗದಲ್ಲಿ ಕೂತ್ಕೊಂಡು ಈ ರೀತಿ ತಲೆಯನ್ನ ಬಗ್ಸಿ ಅದರಿಂದ ಒಂದು ರಸವನ್ನ ಇದ್ ಮಾಡ್ತಾ ಇದ್ರು. ಅಂದ್ರೆ ಬಾಯಲ್ಲಿ ಔಷಧಿಯನ್ನ ಕಚ್ಚಿಡಿದುಕೊಂಡು ಅದರಿಂದ ಒಂದು ರಸ ಬೀಳ್ತಾ ಇತ್ತು. ಆ ಒಂದು ದೃಶ್ಯ ಈ ಒಂದು ಊರಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸುತ್ತೆ. ಹೌದು ವೀಕ್ಷಕರೇ, ನಾವಿವತ್ತು ಮದ್ದೂರು ತಾಲೂಕಿನ ಮಠದ ದೊಡ್ಡಿ ಗ್ರಾಮಕ್ಕೆ ಬಂದಿದ್ದೇವೆ. ಮಠದ ದೊಡ್ಡಿ ಗ್ರಾಮದಲ್ಲಿ ನಾಟಿ ಔಷಧಿಯ ಮೂಲಕ ಹಲ್ಲಿನ ಹಲವಾರು ಸಮಸ್ಯೆಗಳಿಗೆ ಅಂದ್ರೆ ಔಷಧಿಯನ್ನು ಕೊಡ್ತಕ್ಕಂಥ ಒಬ್ರು ನಾಟಿ ವೈದ್ಯರನ್ನ ಈ ಒಂದು ವಿಡಿಯೋದಲ್ಲಿ ನಾವು ಪರಿಚಯ ಮಾಡ್ಕೊಡ್ತೇವೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮನೆಯಲ್ಲಿ ಹಲವಾರು ಜನ ಬರ್ತಾರೆ ಒಂದು ಟ್ರೀಟ್ಮೆಂಟ್ಗೋಸ್ಕರ. ಸೊ ಒಂದು ಟ್ರೀಟ್ಮೆಂಟ್ ಬಂದ್ಬಿಟ್ಟು ಅಪ್ಪಟ ಗಿಡಮೂಲಿಕೆಗಳು. ಕಳೆದ ಹದಿನಾಲ್ಕು ವರ್ಷಗಳಿಂದ ಇವರು ಈ ಒಂದು ಟ್ರೀಟ್ಮೆಂಟ್ನ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗಿಡಮೂಲಿಕೆಗಳನ್ನ ಅರಿತಾ ಇದ್ದಾರೆ. ಹಾಗೆ ಒಂದು ಮಿಶ್ರಣವನ್ನ ತಯಾರು ಮಾಡಿ ಆ ಒಂದು ಬಂದಿರತಕ್ಕಂಥ ಪೇಷಂಟ್ಗಳನ್ನ ಆ ಒಂದು ಕಂಡೀಷನ್ನ ಅನಲೈಸ್ ಮಾಡಿ ಅವರಿಗೆ ಔಷಧಿಯನ್ನ ಕೊಡ್ತಾರೆ. ಇನ್ನು ಪ್ರತಿಯೊಂದು ಬ್ಯಾಚ್ಗೆ ಹತ್ತರಿಂದ ಹನ್ನೆರಡು ಜನ ಇರ್ತಾರೆ. ಅವರ ಒಂದು ಕಂಡೀಷನ್ ನಾ ಹಿಂದೆ ಹೇಳಿದಂತೆ ಅವರ ಹಲ್ಲಿನ ಕಂಡೀಷನ್ ನೋಡಿ ಅವರ ಒಂದು ಸಮಸ್ಯೆಗಳಿಗೆ ಔಷಧಿನ ಕೊಡ್ತಾರೆ. ಹಾಗಿದ್ರೆ ಬನ್ನಿ, ಆ ಒಂದು ವಿಡಿಯೋವನ್ನ ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ.
ಕಂಡ ಬೆಳ್ದೈತದು ಬ- ಅಲ್ಲ, ಮೇಲ್ಗಡೆ ಗಂಟೆ ಏನಾರು ಬಂದಾಯ್ತಾ? ಏನಿಲ್ಲ ತಾನೆಲ್ಲ? ಹ್ಮ್, ಆ ಮಾಡು. ಹ್ಮ್, ಟ್ಯಾಬ್ಲೆಟ್ಸ್ ಏನ್ ತಗಲಿಲ್ಲ ತಾನೆ?
ಅಲ್ಲಿ ಕ್ಯಾಪ್ ಹಾಕ್ಸ್ತೀವಿ ಮೇಲ್ಗಡೆ.
ಹ್ಮ್.
ಮತ್ತು ಉಳ್ಕಲ್ ಇಲ್ಲಿ ಇದೆ.
ಅಲ್ಲಂತ ತೆಗ್ಸಬಿಟ್ಟಿದ್ದೀರಲ್ಲಮ್ಮ, ಅಲ್ಲಂತ ತೆಗ್ಸ್ಬಿಟ್ಟಿದ್ದೀರ.
ಒಂದೇ ಒಂದಿದೆ ಎಲ್ಲ.
ಕೆಳಗೆ ಬಕ್ಕಳಿ, ಅದು ಒಂದೇ ಒಂದಾಯ್ತು, ಒಂದು ಫುಲ್ ಕೆಳಗಡೆ ಎಲ್ಲ ಇವಾಗ ನೋವಾಯ್ತದು.
ಇನ್ನು ಹಾಸ್ಪಿಟ್ಲಿಗೆ ಹೋದ್ರೆ ಅದು ಹೋಗುತ್ತೆ, ನೋವು ತುಂಬಾ ನೋವು.
ಎಲ್ಲ ಕಿತ್ತಾಕಿಸ್ಬಿಟ್ಟಿದ್ದೀರ ಒಚ್ಚಾರಿಂದ.
ಇನ್ನು ಇನ್ನು ಹಾಸ್ಪಿಟ್ಲ್ಗೆ ಹೋದ್ರೆ ಇದು
ಒಚ್ಚಾರಿಂದ ಒಂದೂ ಇಲ್ಲ, ಒಂದೇ ಒಂದ್ ಬಿಟ್ರೆ ಕೆಳಗಡೆದು
ಇನ್ನು ಹಾಸ್ಪಿಟ್ಲ್ಗೆ ಹೋದ್ರೆ ಇದು ಹೋಗುತ್ತೆ ಅಂತಂದು ಇಲ್ಲಿ ಬಂದು.
ಒಂದೇ ಒಂದ್ ಇರುದು ನಿಜವಾಗ್ಲೂನು.
ಇಲ್ಲಿಗೆ ಬಂದಿರತಕ್ಕಂಥ ಜನಗಳ ಸಮಸ್ಯೆಯನ್ನ ಆಲಿಸಿ ಅವಲೋಕಿಸಿ ಅವ್ರಿಗೆ ಪ್ರತ್ಯೇಕವಾದಂಥ ಗಿಡಮೂಲಿಕೆಗಳ ಔಷಧಿಯನ್ನ ಕೊಡ್ತಾರೆ. ಈ ಒಂದು ಔಷಧಿಯನ್ನ ವೀಳ್ಯದೆಲೆ ಮುಖಾಂತರ ಕೊಡ್ತಾರೆ. ಸೊ ಈ ಒಂದು ಔಷಧಿ ಬಂದ್ಬಿಟ್ಟು ಪಕ್ಕಾ ಗಿಡಮೂಲಿಕೆ ಅಂತ ಹೇಳಿದ್ರು. ಈವನ್ ಅವ್ರಿಗೆ ಆಯುರ್ವೇದಿಕ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ಕೊಡಿ ಅಂತ ಇದೆ ಅಂತ ತೋರಿಸಿದ್ರು ನಮ್ಗೆ. ಸೊ ಅದನ್ನ ನಾನು ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಈ ರೀತಿ ಔಷಧಿನ ತೆಗೆದುಕೊಂಡ ನಂತರ ಮನೆಯ ಹೊರಗಡೆ ಏನು ಜಾಗ ಇರುತ್ತೆ ಅಂದ್ರೆ ಖಾಲಿ ಜಾಗದಲ್ಲಿ ಅವರನ್ನ ಸಾಲಾಗಿ ಕೂರಿಸ್ತಾರೆ. ಸಾಲಾಗಿ ಕೂರಿಸಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಔಷಧವನ್ನ ತಮ್ಮ ಎರಡು ದವಡೆಗಳ ದವಡೆಗಳು ಏನಿರುತ್ತೆ ಆ ಒಂದು ದವಡೆಗಳ ಮಧ್ಯದಲ್ಲಿ ಇಟ್ಕೊಳ್ಳೋಕೆ ಹೇಳ್ತಾರೆ. ಅದನ್ನ ಇಟ್ಕೊಂಡಾಗ ಅವ್ರಿಗೆ ಅಲ್ಲಿಂದ ಒಂದು ರೀತಿಯ ರಸ ಬರುತ್ತೆ. ಅಂದ್ರೆ ನಾವು ಲಾಲಾ ರಸ ಅಂತ ಏನ್ ಹೇಳ್ತೀವಿ, ಸೊ ಆ ರೀತಿ ಬರುತ್ತೆ. ಇವ್ರಿಗೆ ಇಪ್ಪತ್ತು ನಿಮಿಷ ಟೈಮ್ ಕೊಟ್ಟಿರ್ತಾರೆ. ಈ ಒಂದು ಇಪ್ಪತ್ತು ನಿಮಿಷದಲ್ಲಿ ಏನು ಆ ಒಂದು ರಸ ಆಚೆ ಬರುತ್ತೋ ಅದನ್ನ ಏನೋ ಒಂದು ಕೆಟ್ಟ ರಸ ಅಂತ ಹೇಳ್ತಾರೆ. ಸೊ ಅದರಿಂದ ಕೂಡ ಅವ್ರಿಗೆ ಒಳ್ಳೇದಾಗತ್ತೆ. ಸೈಂಟಿಫಿಕಲಿ ನನ್ನ ಹತ್ರ ಏನು ರೀಸನ್ಸ್ ಅಂದ್ರೆ ವ್ಯಾಲಿಡೇಷನ್ ಇಲ್ಲ ಅಂತಂದ್ರೂ ಸಹ ಸೊ ಇಲ್ಲಿಗೆ ಬಂದಂಥವ್ರಿಗೆ ಅದು ವಾಸಿಯಾಗಿದ್ದಂಥ ಹಲವಾರು ಉದಾಹರಣೆಗಳು ನನಗಿಲ್ಲಿ ಸಿಕ್ಕಿದ್ವು. ಅದೇ ರೀತಿ ಅಲ್ಲಿಗೆ ಬಂದಿರತಕ್ಕಂಥ ಪೇಷಂಟ್ಗಳನ್ನು ಕೂಡ ನಾನು ಮಾತಾಡ್ಸಿದ್ದೀನಿ. ಅವರು ಕೂಡ ಒಂದು ಒಳ್ಳೆ ರೀತಿಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ಟ್ರೀಟ್ಮೆಂಟ್ ಬಗ್ಗೆ ಈ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ನಾಗರಾಜ್ ಅವರನ್ನ ನಾನು ಮಾತಾಡಿಸ್ತೀನಿ. ಅವರು ಕಳೆದ ಹದಿನಾಲ್ಕು ವರ್ಷದಿಂದ ಈ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ ಒಂದು ಟ್ರೀಟ್ಮೆಂಟ್ ಬಗ್ಗೆ ಅವರೇ ಹೇಳ್ತಾರೆ, ಬನ್ನಿ ಅವರನ್ನ ಕೇಳೋಣ. ಇನ್ನು ಕೇಳೋದಕ್ಕಿಂತ ಮುಂಚೆ ಈ ಒಂದು ಚಿಕಿತ್ಸೆ ಬಂದ್ಬಿಟ್ಟು ನಿಮಗೆ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಖಂಡಿತ ನೀವು ಬಂದು ಒಮ್ಮೆ ಟ್ರೈ ಮಾಡ್ಬೋದು ಅಂತ ನಾನು ಕೂಡ ನಿಮಗೆ ರೆಫರ್ ಮಾಡ್ತೀನಿ. ಸದ್ಯಕ್ಕೆ ಈಗ ನಾಗರಾಜ್ ಅವ್ರನ್ನ ಮಾತಾಡ್ಸೋಣ, ಬನ್ನಿ ಈ ಒಂದು ಟ್ರೀಟ್ಮೆಂಟ್ ಬಗ್ಗೆ ಕೇಳೋಣ.
ಸರ್, ಈಗ ನೀವು ಇವ್ರನ್ನೆಲ್ಲ ಕೂರಿಸಿದ್ರಲ್ಲ ಈ ತರ ಕೆಳಗಡೆ, ಏನ್ ಪ್ರೊಸೀಜರ್ ಇದು?
ಇದು ಪ್ರೊಸೀಜರ್ ಅಂದ್ರೆ ಅಲ್ಲಿಗೆ ನಾಟಿ ಔಷಧಿ ಕೊಡುವಂತದ್ದಿದ್ದು.
ಹಾ.
ಕಚ್ಚಿಡ್ಸಿದ್ರೆ ರಸ ಕೆಳಗಡೆ ರಿಮೂವ್ ಆಗ್ಲಿ ಅನ್ನೋದಕ್ಕೋಸ್ಕರ ಕೆಳಗಡೆ ಬಗ್ಸಿ ಕಚ್ಚಿಡ್ಸಿರುವುದು.
ಓಕೆ.
ಅದನ್ನ ರಸ ತಿನ್ಕ ಇದನ್ನ ಈ ಪಾಪು ತಿನ್ಕೊಂಡ್ರು, ಎರಡು ವರ್ಷದ ಪಾಪು ತಿನ್ಕೊಂಡ್ರು ಸೈಡ್ ಎಫೆಕ್ಟ್ ಆಗಲ್ಲ.
ಹಾ.
ಆದ್ರೆ ಆ ಕೆಟ್ಟ ನೀರ್ ಬರುತ್ತಲ್ಲ ಅನ್ನೋದಕ್ಕೋಸ್ಕರ ರಸ ತೋ ತೊಟ್ಲಿ ಅನ್ನೋದಕ್ಕೋಸ್ಕರ ಇಪ್ಪತ್ತು ನಿಮಿಷ ಕಚ್ಚಿಡ್ಸಿರ್ತೀವಿ.
ಹ್ಮ್.
ಇಪ್ಪತ್ತು ನಿಮಿಷ ಆದ್ಮೇಲೆ ಮತ್ತೆ ಕೆಳಕ್ಕೆ ಉಗಿಸ್ಬಿಟ್ಟು ಮತ್ತೆ ಬಾಯಿಗೆ ನೀರ್ ಹಾಕಂಗಿಲ್ಲ.
ಈಗ ಅದ್ರಲ್ಲಿ ಏನಾದ್ರೂ ಈಗ ಹುಳು ಇರ್ಬೋದು, ಈಗ ಬ್ಯಾಕ್ಟೀರಿಯಾ ಆ ಥರದ್ದು ಏನಾದ್ರು ಕೆಳಗಡೆ ಬರುತ್ತಾ? ಆ ಥರ ಏನಾದ್ರು ಮಾಡಿದಾಗ?
ಇಲ್ಲ ಇಲ್ಲ, ನಾವ್ ಇದುವರೆಗೂ ನಾವು ನೋಡಿಲ್ಲ. ಸುಮ್ನ ಹಂಗ ಅನ್ನೋದು, ಇಷ್ಟೊಪ್ಪಿನಲ್ಲಿ ಅಷ್ಟೊಂದು ಹುಳ ಬರ್ತವೆ ಅಂದ್ರೆ ಏನ್ ಮನ್ಸ ಬದುಕ್ತಾನ?
ಹಾ.
ಹಾ.
ಕಿವಿಲಿ ಬರ್ತವೆ ಅಂತಾರೆ, ಅಲ್ಲಲ್ಲಿ ಅಷ್ಟೊಂದು ಹುಳ ಬರ್ತವೆ ಅಂತ, ಯಾವುದೇ ಕಾರಣಕ್ಕೂ ಇಲ್ಲ.
ಹಾ.
ಇನ್ನು ಗುಳ್ಕಾಯಿನ ಬೀಜದ ಹೊಗೆಲ್ಲಂತೂ ಕಮ್ಮಿ ಆಗುತ್ತೆ ಅನ್ನೋದು ಕನ್ಫರ್ಮ್. ಅದು ಆ ಹೊಗೆಲ್ ಮಾತ್ರ ಕಮ್ಮಿ ಆಗುತ್ತೆ.
ಹಾ.
ಆದ್ರೆ
ಈಗ ಈ ಜೊಲ್ಲಲ್ಲಿ ಅಂದ್ರೆ ಏನಾದ್ರು ಬೇರೆ ಏನಾದ್ರು ಇನ್ಫೆಕ್ಷನ್ ಆಗಿದ್ರೆ ಆ ಥರದ್ದೆಲ್ಲ ಆಚೆ ಬರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ಗಳು ಸೆಪ್ಟಿಕ್ ಆಗಿರ್ಲಿ, ಆಪರೇಷನ್ ಮಾಡಿ ಮತ್ತೆ ಅಲ್ಲೂ ಸೈಡ್ಗೆ ಹೋಗಿರ್ತದೆ, ಇದು ಆಪರೇಷನ್ ಮಾಡಿ ತೆಗಿಬೇಕು ಅಂತಂದಿದ್ರು ಈ ಔಷಧಿ ಕೊಟ್ರೆ ಕ್ಲಿಯರ್ ಆಗುತ್ತೆ.
ಹಾ.
ಪೌಡ್ರ್ಗಳಲ್ಲಿ ಚೇಂಜ್ ಮಾಡಿ ಕೊಡ್ತೀವಿ ನಾವು, ಸೈಡ್ ಎಫೆಕ್ಟ್ ಏನಾಗುದಿಲ್ಲ.
ಈಗ ಈಗ ಮೂವತ್ತೆರಡು ವರ್ಷ ಆದ್ಮೇಲೆ ಒಂದು ಹಲ್ ಬರುತ್ತೆ ಗೊತ್ತಾ ನಿಮ್ಗೆ?
ಗೊತ್ತು, ಮರಲ್ಲು ಹ್ಮ್
ಹಾ, ಮರಲ್ಲು. ಸೊ ಆ ಮರಲ್ ಬಂದಾಗ ಒಂದಷ್ಟು ಜನಕ್ಕೆ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಸೆಪ್ಟಿಕ್ ಆಗುತ್ತೆ.
ಸೆಪ್ಟಿಕ್ ಆಗಿರುತ್ತೆ
ಸೊ ಅದು ಕೂಡ ಕಂಟ್ರೋಲ್ ಆಗುತ್ತಾ ಇದ್ರಿಂದ?
ಹಂಡ್ರೆಡ್ ಪರ್ಸೆಂಟ್. ಅದೇ ಜಾಸ್ತಿ ಕೇಸ್ಗಳು ಬರ್ತಾ ಇರೋದು ಇವಾಗ.
ಹಾ.
ಅದನ್ನ ಡಾಕ್ಟರ್ಗಳು ತೆಗ್ದಾಕ್ಬೇಕು ಅಂತಂತಾರಂತ, ನಾವಿಲ್ಲ ಈ ತರ ಔಷಧಿ ಕೊಟ್ರೆ ಕ್ಲಿಯರ್ ಆಗಿದೆ, ಎಷ್ಟೋ ಜನಕ್ಕೆ ಕ್ಲಿಯರ್ ಆಗತ್ತೆ.
ಹಾ. ಯಾಕಂದ್ರೆ ನನಗೂ ಕೂಡ ಅದೇ ಥರ ಇನ್ಫೆಕ್ಷನ್ ಆಗಿತ್ತು, ಆಮೇಲೆ ಡಾಕ್ಟರ್ ಹೇಳಿ ತೆಗ್ಸಿದ್ರು.
ಹೌದಾ?
ಹಾ, ಸೊ ಹಂಗಾಗಿ ನಾನು ಕೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ತೆಗ್ಸುವಂಗೇನೆ ಇಲ್ಲ ಅದನ್ನ.
ಹಾ.
ಅದನ್ನ ಕೆಲವರು ಸರ್ಜರಿ ಮಾಡಿ ತೆಗಿಬೇಕು ಅಂತಾರೆ, ಪೇನ್ ಬರ್ತಾ ಇರ್ತದೆ ಬೆಳವಣಿಗೆಗೆ, ಸೆಪ್ಟಿಕ್ ಸ್ಕ್ರಾಚಸ್ ಆಗುತ್ತೆ, ಅದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಎಲ್ಲ ಇನ್ಫೆಕ್ಷನ್ ಆಗ್ಬಿಡುತ್ತೆ, ಮತ್ತೆ ಸ್ಕ್ರಾಚಸ್ ಆಗ್ಬಿಡುತ್ತೆ.
ಇದನ್ನ ಎರಡು ವರ್ಷದ ಪಾಪ ಕೊಟ್ರು ತಿನ್ಕೊಂಡ್ರು ಸುಧಾ ಏನೂ ಆಗುದಿಲ್ಲ.
ಈಗ ಹುಳ್ಕಲ್ಗೂ ಇದೇ ಪ್ರೊಸೀಜರಾ?
ಉಳ್ಕಲ್ಗೆ ಅಲ್ಲಿ ಯಾವ್ದಕ್ಕೆ ಅಲ್ಲಿ ಪೌಡರ್ ಚೇಂಜ್ ಮಾಡಿ ಕೊಡ್ತಾ ಇರ್ತೀವಿ ನಾವು.
ಅಂದ್ರೆ ಈಗ ಬೇರೆ ಬೇರೆ ಅವ್ರಿಗೆ ಏನು ಪ್ರಾಬ್ಲಮ್ ಇರುತ್ತೆ ಅವಾಗ ನೀವು ಪೌಡ್ರ್ ಚೇಂಜ್ ಮಾಡ್ತೀರಾ?
ಆ ಆ ಪೌಡ್ರುಗಳಲ್ಲಿ ಒಂದೊಂದು ಸ್ವಲ್ಪ ವೇರಿಯೇಷನ್ ಇರುತ್ತೆ.
ಈಗ ಇದು ಇದೆಲ್ಲ ಗಿಡಮೂಲಿಕೆನಾ ಇದು?
ಎಲ್ಲ ಗಿಡ ಮೂಲಿಕೆ ನಾವು ಹೊರಗಡೆಯಿಂದ ತರಿಸುವಂಥದ್ದು, ತಂದು ನಾವು ರೆಡಿ ಮಾಡಿ ಆಮೇಲೆ ಕೊಡುವಂಥದ್ದು ಇದು.
ಹಾ. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ನಾವು ಹದಿನಾಲ್ಕು ವರ್ಷ ಆಯ್ತು.
ಹದಿನಾಲ್ಕು ವರ್ಷದಿಂದ.
ಹ್ಮ್
ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಬೇರೆಯವ್ರು ಮಾಡ್ತಾರೆ?
ನಮ್ ತಂದೆ ನಮ್ ತಾಯಿ ಆಗ್ತಿದ್ರು.
ಹಾ.
ಮತ್ತೆ ನಮ್ ಕಾಡಲ್ಲಿ ಇದ್ದವ್ರು ಒಬ್ರು ಋಷಿಗಳಿದ್ರು.
ಹಾ.
ನಾವ್ ಅವಾಗ ಚಿಕ್ಕ ವಯಸ್ಸು, ನಮ್ಗ್ ಗೊತ್ತಿರ್ಲಿಲ್ಲ, ಎಲ್ಲ ಹೇಳ್ಕೊಟ್ಟಿದ್ರು, ಗೊತ್ತಾಗ್ದೇನೆ ನಾವು ತಿರ್ಗಾಡ್ಕೊಂಡ್ ನಿಂತ್ಕೊತಿದ್ವು.
ಹಾ.
ಮತ್ತೆ ಊರಲ್ಲಿ ನಮ್ ತಂದೆ ತಾಯಿ ಆಗ್ತಿದ್ದದ್ ನೋಡಿ ತಿರ್ಬ ನಾವು ಕಲ್ತಿದ್ವಲ್ಲ ಅನ್ನೋದಕ್ಕೋಸ್ಕರ ಯಾರು ಗೊತ್ತಿ ಗೊತ್ತಿರುವಂತವ್ರು ನಿಮ್ಗ್ ಗೊತ್ತದಲ್ಲ ಹಾಕೊಡು ಅಂತಂದ್ರು.
ಹಾ.
ಅವ್ರಿಗೆ ಹಾಕ್ಲಾಗಿ ಅದು ಏನು ಒಂದು ಮದ್ವೆ ಮನೇಲಿ ಚೌಟ್ರಿಲಿ ನಾನು ಒಂದ್ ಹುಡ್ಗಿಗೆ, ಮದ್ವೆ ಹುಡ್ಗಿಗೆ ಹಾಕಿದ್ದು ನಾನು ಅದನ್ನ.
ಹಾ.
ಅವಾಗ್ಲೇ ಜಾಸ್ತಿ ನೋಟೆಡ್. ಅದು
ಈಗ ನಿಮಗೆ ಪೇಷಂಟ್ಸ್ ಬಂದ್ಬಿಟ್ಟು ಎಲ್ಲಿಂದ ಯಾಕೆ ಬರ್ತಾರೆ ನಿಮಗೆ, ಯಾವ ಕಡೆಯಿಂದ ಬರ್ತಾರೆ?
ದುಬೈನಿಂದ ಬಂದವ್ರೆ, ಫಾರಿನಿಂದ ಬಂದವ್ರೆ, ಮಂಗಳೂರು, ಉಡುಪಿ, ಹಾಸನ, ಇಡೀ ಎಂಟೈರ್ ಕರ್ನಾಟಕ ಫುಲ್ ಆಲ್ ರೌಂಡ್ ಬರ್ತಾರೆ.
ಹಾ. ಹ್ಮ್. ಹಾ. ಅಲ್ಲಿಂದೆಲ್ಲ ಬರ್ತಾರೆ ನಿಮಗೆ ಪೇಷಂಟ್ಸ್.
ಬಳ್ಳಾರಿ, ಧಾರವಾಡ, ಹುಬ್ಳಿ, ಹಾಸನ ಸುಮಾರು ಕಡೆಯಿಂದ ಬಂದಿದ್ದಾರೆ.
ಹಾ. ಹಾ.
ತಮಿಳ್ನಾಡು.
ಈಗ ಪ್ರೈಸ್ ಬಂದ್ಬಿಟ್ಟು ರೀಸನಬಲ್ ಪ್ರೈಸಾ? ಈಗ ನಾವು ಏನು ಈಗ ಡಾಕ್ಟರ್ ಹತ್ರ ಏನು ಕೊಡ್ತೀವಿ ಅದಕ್ಕಿಂತ ರೀಸನಬಲ್ ಆಗಿರುತ್ತೆ price?
Hundred percent. ಇವ್ರಿಗೆ ಹಾಕಿದ್ಮೇಲೆ ನೀವೇ ಕೇಳ್ಕೊಳ್ಳಿ ಬೇಕಾರೆ.
Okay sir, thank you.
Hundred.
ಇನ್ನು ಈ ಒಂದು ಟ್ರೀಟ್ಮೆಂಟ್ ತೆಗೆದುಕೊಂಡ ಮೂರು ಗಂಟೆಗಳ ಒಳಗಡೆ ಯಾವುದೇ ರೀತಿಯ ನೀರನ್ನ ಸೇವನೆ ಮಾಡಬಾರ್ದು, ಆಹಾರವನ್ನ ಸೇವನೆ ಮಾಡಬಾರ್ದು, ಹಾಗೆ ಬಾಯನ್ನ ಮುಕ್ಕಳಿಸಬಾರ್ದು. ಇದು ಇಲ್ಲಿನ ಫಸ್ಟ್ ಕಂಡೀಷನ್. ಈ ಒಂದು ಫಸ್ಟ್ ಕಂಡೀಷನ್ ನಂತರ ನಿಮ್ಗೆ ಹಲವಾರು ರೀತಿಯ ಪಥ್ಯಗಳನ್ನ ನಾಗರಾಜ್ ಅವರು ಹೇಳ್ತಾರೆ. ಅದನ್ನ ನೀವು ಕರೆಕ್ಟ್ ಆಗಿ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ರೆ ನಿಮ್ಮ ಒಂದು ಹಲ್ಲಿನ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗುತ್ತೆ.
ಇನ್ನು ಇನ್ ಕೇಸ್ ಏನಾದರೂ ನಿಮಗೆ ಪ್ರಾಬ್ಲಮ್ ಏನಾದರೂ ಫೇಸ್ ಮಾಡ್ತಾ ಇದ್ರೆ ಖಂಡಿತ ನೀವು ಮತ್ತೊಮ್ಮೆ ಅವರನ್ನು ವಿಸಿಟ್ ಮಾಡಿ ಒಂದಷ್ಟು ಮಾಹಿತಿಗಳನ್ನ ಹಾಗೆ ಒಂದು ಟ್ರೀಟ್ಮೆಂಟ್ನ ನೀವು ತಗೋಬೇಕಾಗತ್ತೆ. ಈ ಒಂದು ಟ್ರೀಟ್ಮೆಂಟ್ಗಾಗಿ ದೂರದ ಊರುಗಳಿಂದ ಹಲವಾರು ಜನ ಬಂದಿದ್ರು. ಸೊ ಒಂದು ಜನನ ನಾನು ಮಾತಾಡ್ಸಿದ್ದೀನಿ, ಹಾಗೆ ಒಂದು ಇನ್ಫಾರ್ಮೇಶನ್ ಕೂಡ ನಾನು ನಿಮ್ಗೆ ಇಲ್ಲಿ ಕೊಡ್ತೀನಿ. ಯಾಕಂದ್ರೆ ಹಲ್ಲಿನ ನೋವು ನಿಮ್ಗೆ ಗೊತ್ತಿರ್ಬೋದು, ತಡೆದುಕೊಳ್ಳೋಕ್ಕಾಗಲ್ಲ. ಒಂದು ಹಲ್ಲಿನ ನೋವಿನ ಜೊತೆಗೆ ಬೇರೆ ನೋವನ್ನು ಕೂಡ ನನಗೆ ಕೊಡೋಕೆ ಇಷ್ಟ ಇಲ್ಲ. ಹಾಗಾಗಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ.
ಅಮ್ಮ ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ರಮ್ಮ?
ನಮಸ್ಕಾರ. ನಾವು Peenya second stage, ಬೆಂಗಳೂರಿಂದ.
Peenya second stage, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಹೆಂಗ್ ಗೊತ್ತಾಯ್ತು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ?
ಇದು ಮೊಬೈಲಲ್ಲಿ ಬಿಟ್ಟಿದ್ರು.
ಹಾಂ
ನಾನು ಮೊದಲು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಮಾತ್ರೆ ತಗೊಂಡಿದ್ದೀನಿ, ಕಡಿಮೆ ಆಗ್ತಾ ಇಲ್ಲ.
ಹಾಂ
ಶುಗರ್ ಇದೆ ನನಗೆ.
ಓಕೆ
ಶುಗರ್ ಇದಿರೋದ್ರಿಂದ ಹಲ್ಲು ಕೀಳೋಕ್ಕಾಗಲ್ಲ ಅಂದರು. ನಾಲ್ಕು ಹಲ್ಲು ಉಳ್ಕಾಗ್ಬಿಟ್ಟಿದೆ.
ಓಕೆ
ಅದಕ್ಕೆ ನನ್ನ ಮಗ ಇಲ್ಲಿ ವಾಟ್ಸಪ್ಪಲ್ಲಿ ಇದೆ, ಫ್ರೆಂಡ್ ಒಬ್ರು ಹೇಳಿದರು ನೋಡೋಣ ಅಂದರು. ಅದಕ್ಕೆ ಹಾಂ ಬಂದಿದ್ದೆ.
ಸಜೆಸ್ಟ್ ಮಾಡಿದ್ರಾ? ಈಗ ನಿಮ್ಗೆ ಇಲ್ಲಿ ಬಂದಮೇಲೆ ಏನು ಅನಿಸ್ತಾ ಇದೆ?
ಪರವಾಗಿಲ್ಲ, ತುಂಬ ಜನ ಬಂದಿದ್ದಾರೆ.
ತುಂಬ ಜನ ಬಂದಿದ್ದಾರೆ. ಸೊ ನಂಬಿಕೆ ಏನಾದ್ರು ಬಂದಿದೆಯಾ?
ಹಾಂ, ಮತ್ತು ಹೌದು, ವಾಸಿ ಆಗ್ಬೋದು.
ಓಕೆ, ನೀವಿದ್ದು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹಾಂ, ಫಸ್ಟ್ ಟೈಮ್ ಬರ್ತಾಯಿದ್ದೆ.
ಓಕೆ ಅಮ್ಮ, ಒಳ್ಳೇದಾಗಲಿ, Thank you.
ಹ್ಞೂ.
ಗಮನ ಇರಲಿ. ನಾವ್ ಹೇಳುದು ಇವತ್ತು ಎರಡು ಗಂಟೆಗೆ ಉಗ್ಸಿ ತಗ್ಸಿರೋದು, ರಿಮೂವ್ ಮಾಡಿರೋದು ಸ್ವಪ್ನ. ಐದು ಗಂಟೆ ಟೈಮು ಊಟ, ಮೂರು ಮೂರ್ ಅವರು ಊಟ ಮಾಡಂಗಿಲ್ಲ, ನೀರ್ ಕುಡಿಯಂಗಿಲ್ಲ, ಕಚ್ಚಿಡಿಬೇಡಿ. ಕಚ್ಚಿಡಿದ್ರೆ ಬಟ್ಟೆಲಿ ನೀರಿಂದಂಗ ಆಗುತ್ತೆ. ಯಾವ್ದೇ ಕಾರಣಕ್ಕೂ ಕಚ್ಚಿಡಿಕ್ ಹೋಗ್ಬೇಡಿ, ಬಟ್ಟೆಲಿ ನೀರಿಂದಂಗ ಆಗುತ್ತೆ. ಉಗುಳ ನುಂಗ್ಕಳಿ, ಉಗಿಕ್ ಹೋಗ್ಬೇಡಿ. ಮತ್ತೆ ಮೂರ್ ಅವರು ಅಂದ್ರೆ ಮೂರರಿಂದ ನಾ ಎರಡರಿಂದ ನಾಲ್ಕು ಐದು ಆರು ಐದು ಗಂಟೆ ಟೈಮು. ಎರಡು ಗಂಟೆಯಿಂದ ಮೂರು ನಾಲ್ಕು ಐದು ಗಂಟೆ ಟೈಮ್, ಮೂರ್ ಅವರ್ ಉಗ್ದಿದ್ಮೇಲೆ ಮೂರ್ ಅವರ್ ಊಟ ಮಾಡಂಗಿಲ್ಲ, ನೀರ್ ಕುಡಿಯಂಗಿಲ್ಲ. ನೀರ್ ಕುಡಿಲಿ ಊಟ ಮಾಡ್ಲಿ, ಬಾಯಿ ತೊಳಿಬಾರ್ದು. ಇವತ್ತೆಲ್ಲ ಅಷ್ಟೇನೆ. ನಾರ್ಮಲ್ ಆಗಿ ಹಂಗ್ ನೀರ್ ಕುಡಿತಿದ್ರೆ ಹಂಗ್ ಕುಡಿಬೇಕು, ನಾರ್ಮಲ್ ಆಗಿ ಹಂಗ್ ಊಟ ಮಾಡ್ತಿದ್ರೆ ಹಂಗ್ ಮಾಡ್ಬೇಕು. ನೈಟು ಅಷ್ಟೇನೆ, ಎಷ್ಟೊತ್ಕಾರ ಊಟ ಮಾಡಿ ಊಟ ಮಾಡ್ಬಿಟ್ಟು ನೀರ್ ಕುಡಿದ್ಬಿಟ್ಟು ಮಲಗ್ಬೇಕು. ಇವತ್ತು ಉಪ್ಪು ನೀರ್ ಮಾಡಂಗಿಲ್ಲ. ನಾಳೆ ಬೆಳಿಗ್ಗೆ ಎದ್ದೇಟ್ಗೆ ಇಷ್ಟು ದಿನ ಲೋಟ, ಇದೊಂದು ಗ್ಲಾಸು ಅಂತ ತಿಳ್ಕೊಳ್ಳಿ, ಇಷ್ಟು ದಿನ ಲೋಟದಲ್ಲಿ ಕಾಲ್ ಭಾಗ ನೀರು ಉಗುರು ಬೆಚ್ಚಗ್ ಮಾಡಿ ಕೆಳಗೆ ಇಳಿಕಬೇಕು. ದೊಡ್ಡದಾದ್ರೆ ಎರಡು ಸ್ಪೂನು, ಚಿಕ್ಕ ಮಕ್ಳುಗಳು ಕೊಡ್ತೀವಲ್ಲ ಸ್ಪೂನು, ಅದಾದ್ರೂ ಮೂರ್ ಸ್ಪೂನು. ನಾವು ಒಳ್ಳುಪ್ಪು ಅಂತೀವಿ, ನೀವು ಕಲ್ಲುಪ್ಪು ಅಂತಾರೆ, ಕೆಲವ್ರು ದಪ್ಪುಪ್ಪು ಅಂತಾರೆ. ಸಾಂಬಾರ್ಗೆ ಹಾಕೋದು ಪುಡಿ ಉಪ್ಪು ಹಾಕಂಗಿಲ್ಲ. ಅದನ್ನ ದೊಡ್ಡದಾದ್ರೆ ಎರಡು ಸ್ಪೂನು, ಚಿಕ್ಕದಾದ್ರೆ ಮೂರ್ ಸ್ಪೂನ್ ಹಾಕಿ ಒಂದ್ ನಾಲ್ಕೈದು ದಪ್ಪ ಕಲಾಯಿಸಿ. ನೀರು ನೀವು ಉಪ್ಪು ಜಾಸ್ತಿ ಅಂದ್ಬಿಟ್ಟು ಅರ್ಧ ಲೋಟ ನೀರು ಹಾಕ್ಬಾರ್ದು ದಯವಿಟ್ಟು. ಕೆಲವ್ರು ಏನ್ ಮಾಡ್ತಾರೆ, ಒಂದು ಲೋಟ ನೀರಿಗೆ ಒಂದ್ ಎರಡ್ ಸ್ಪೂನ್ ನೀರ್ ಹಾಕ್ತಾರೆ, ಹಂಗ ಹಾಕ್ಬಾರ್ದು. ಕಾಲ್ ಲೋಟ ನೀರಿಗೆ ದೊಡ್ಡದಾದ್ರೆ ಎರಡ್ ಸ್ಪೂನ್ ಹಾಕ್ಬೇಕು. ಉಪ್ಪು ನೀರ್ ಕಮ್ಮಿ ಅಂದ್ಬಿಟ್ಟು ಉಪ್ಪು ಕಮ್ಮಿ ಹಾಕ್ಬಾರ್ದು. ಉಪ್ಪಿನಂಶ ಜಾಸ್ತಿ ಇದ್ರೂ ಏನೂ ಆಗಲ್ಲ ಸೈಡ್ ಎಫೆಕ್ಟ್. ಅದನ್ನ ಒಂದ್ ನಾಲ್ಕೈದು ದಪ್ಪ ಕಲಾಯಿಸಿ, ಕರಗುದಿಲ್ಲ, ಕರಗ್ಲಿಲ್ಲ ಅಂದ್ಬಿಟ್ಟು ಲೋಟ ತಕ ಕಲಾಯಿಸೋದು, ಇದ್ ಮಾಡೋದು ಹಂಗೆಲ್ಲ ಮಾಡಬಾರ್ದು. ಅದನ್ನ ಮೂರ್ ಬಾರಿ ಹಾಕೊಳ್ಳಿ. ಒಂದ್ ನಾಲ್ಕೈದು ದಪ್ಪ ಕಲಾಯಿಸಿದ್ಮೇಲೆ ಆ ನೀರ್ಗೆ ಎಷ್ಟು ಕರಗ್ಬೇಕು ಅಷ್ಟೇ ಕರಗೋದು. ಮೂರ್ ಬಾರಿ ಬಾಯಿಗೆ ಹಾಕೊಂಡು ಮಕ್ಳುಗಳ್ಗಾಗಲ್ ಮಾಡ್ತಾರಲ್ಲ ಈ ತರ ಗಳಗಳ ನಂಗೆ ಆಗಲ್ ಮಾಡಿ ಹಿಂಗ್ ಕೆಳಗ್ ಬಕ್ಕಂದು ಮುಕ್ಕಿಸ್ಬೇಕು. ನೊರೆ ಬರುತ್ತೆ, ಒಂದ್ ನಿಮಿಷ ಆಗ್ಬೇಕು. ಇದೊಂದ್ ಮೂವತ್ ಸೆಕೆಂಡು, ಇದೊಂದ್ ಮೂವತ್ ಸೆಕೆಂಡು, ಒಂದ್ ನಿಮಿಷ ಆಗ್ಬೇಕು ಎರಡರಿಂದ. ಸುಮ್ನೆ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹಾಕ್ಬಿಟ್ಟು ಹೋಗಿದ್ರೆ ಏನೂ ಪ್ರಯೋಜನ ಇಲ್ಲ, ನೊರೆ ಬರ್ಬೇಕು. ಅದೇ ತರ ಒನ್ ಬೈ ಒನ್ ಮೂರ್ ದಪ್ಪ ನೊರೆ ಬಂದದ್ದ ಉಗ್ದದ್ಮೇಲೆ ಬಾಯಿಗೆ ನೀರ್ ಹಾಕ್ಬಾರ್ದು ಒನ್ ಅವರ್. ಎದ್ದೇಟ್ಕಿಯೇ ತಣ್ಣೀರ್ ಮುಟ್ತಾನೆ ಉಪ್ಪು ನೀರ್ ಮುಕ್ಳಿಸಿ ಆಮೇಲೆ ತಣ್ಣೀರ್ ಮುಟ್ಬೋದು, ಅಡ್ಗೆ ಮಾಡ್ಬೋದು, ನೀರ್ ಹಿಡಿಬೋದು, ಪಾತ್ರೆ ತೊಳಿಬೋದು, ನೀವು ಹಾಲ್ ಕರಿಬೋದು, ಹಸ ಮೈ ತೊಳಿಬೋದು, ನೀವೇನೇ ಮಾಡಿ ಪಾರ್ಕ್ ನೀರ್ ಹಾಕ್ಬೋದು, ಆದ್ರೂ ಬಾಯಿಗೆ ನೀರ್ ಹೋಗ್ಬಾರ್ದು ಒನ್ ಅವರ್.
ಐದು ಗಂಟೆಗೆ ಉಪ್ಪು ನೀರು ಮುಕ್ಕಳಿಸಿದ್ರೆ ಆರು ಗಂಟೆ ಗಂಟೆ ಇರಬೇಕು. ಆರು ಗಂಟೆಗೆ ಉಪ್ಪು ನೀರು ಮುಕ್ಕಳಿಸಿದ್ರೆ ಏಳು ಗಂಟೆ ಟೈಮು. ಒನ್ ಅವರ್ ಗ್ಯಾಪ್ ಇರಲಿ. ಒನ್ ಅವರ್ ಆದಮೇಲೆ ವೈಟ್ ಕೋಲ್ಗೇಟ್ ಪೇಸ್ಟ್ ಯೂಸ್ ಮಾಡಿ. ಯಾವುದು ಕೋಲ್ಗೇಟ್ ಪೇಸ್ಟ್, ವೈಟ್ ಕೋಲ್ಗೇಟು. ತಿರ್ಬ ರಾತ್ರಿ ಹೊತ್ತು ಏಳು ಗಂಟೆಗೋ ಎಂಟು ಗಂಟೆಗೋ ಊಟ ಮಾಡ್ತೀರ, ಊಟ ಮಾಡಿ ಮಲ್ಗೋದು ಎಂಟು ಗಂಟೆಯೋ ಒಂಬತ್ತು ಗಂಟೆಯೋ ಹತ್ತು ಗಂಟೆಯೋ ಆದ್ರೂ ಆಯ್ತದೆ ಕೆಲವ್ರಿಗೆ. ಯಾವ ಟೈಮಲ್ಲಿ ಹೋಗಿ ಮಲಗ್ತೀರಾ ಅವಾಗ ಸೇಮ್ ಕಾಲು ಲೋಟ ನೀರು ಉಗುರು ಬೆಚ್ಚಗೆ ಮಾಡ್ಕೋಬೇಕು. ಕೆಳಗೆ ಕಿಳಿಕೊಂಡು ಹಳ್ಳು ಹ್ಮ್ ಬೆಳಿಗ್ಗೆನೆ ಕೆಳಗೆ ಕಿಳಿಕೊಂಡು ಹಾಕ್ಬೇಕು, ಮೇಲ್ಗಡೆನೆ ಹಾಕ್ಬಾರ್ದು. ದೊಡ್ಡದಾದ್ರೆ ಎರಡು ಸ್ಪೂನ್ ಹಾಕಿ ಗಾಗಲ್ ಮಾಡಿ ಬೆಳಿಗ್ಗೆ ಮಾಡ್ದಂಗೆನೆ ಕಲಸಿ, ದೊಡ್ಡದಾದ್ರೆ ಎರಡು ಸ್ಪೂನು, ಚಿಕ್ಕದಾದ್ರೆ ಮೂರು ಸ್ಪೂನ್ ಹಾಕಿ ಕಲಸಿ ಗಾಗಲ್ ಮಾಡಿ ಮುಕ್ಳಿಸ್ಬಿಟ್ಟು ಉಗಿಬೇಕು ಮೂರ್ ದಪ್ಪ. ದಾವತ್ರ ಮುಂದಾಗ ನೀರು ಕುಡ್ಕೊಳ್ಳಿ, ಆಮೇಲೆ ಉಪ್ಪು ನೀರು ಮುಕ್ಳಿಸ್ಬಿಟ್ಟು ಮಲಿಕೊಳ್ಳಿ. ಸರಿ, ನಮ್ಮ ಮಧ್ಯರಾತ್ರಿ ಹೆಸರಾದ್ರೆ ಕುಡಿಬೋದು. ಅದೇ ತರ ನಾಳೆಯಿಂದ ನಾಲ್ಕು ದಿನ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಕಂಟ ಬೆಳಿಗ್ಗೆ ಕಣ್ಬಿಟ್ಟಾಗ, ರಾತ್ರಿ ಕಣ್ಣು ಮುಚ್ಚುವಾಗ, ಮಧ್ಯಾಹ್ನ ಟೈಮಲ್ಲಿ ಮಲಗಿದ್ದಾಗಲ್ಲ. ಇವತ್ತಿನಿಂದ ತಿಂದೇ ಇರೋದು ಕುಡಿದೇ ಇರೋದು ಐದು ದಿನ. ಕಾಫಿ, ಟೀ, ಹಾಲು, ಮೊಸರು, ಮಜ್ಜಿಗೆ, ಬಾಳೆಹಣ್ಣು, ಜ್ಯೂಸು, ಮೊಟ್ಟೆ, ಸೌತೆಕಾಯಿ, ಮೊಸರು ಬಜ್ಜಿ, ಹೆಸರುಬೇಳೆ, ಐಸ್ ಕ್ರೀಮು, ಎಳ್ನೀರು, ತುಪ್ಪ, ಡ್ರೈ ಫುಡ್ಡು. ಶೀತದ ಪದಾರ್ಥ ಮತ್ತೆ ಸಿಹಿ ಪದಾರ್ಥ ತಿನ್ನಬಾರ್ದು. ಮತ್ತೆ ಗೊತ್ತಾಗುತ್ತಲ್ಲ ಸಿಹಿ ಪದಾರ್ಥ ಮತ್ತೆ ಶೀತದ ಪದಾರ್ಥ ಅಂದ್ರೆ. ಡ್ರೈ ಫುಡ್ಡು ಅಂದ್ರೆ ಒಣದ್ರಾಕ್ಷಿ, ಖಜೂರ ತಿನ್ನಂಗಿಲ್ಲ. ಮತ್ತೆ ಕ್ಯಾರೆಟ್ ಪಲ್ಯ, ಕುಂಬಳಕಾಯಿ ಪಲ್ಯ, ಬೀಟ್ರೋಟ್ ಪಲ್ಯ ಸಪ್ರೇಟ್ ಹುರಿದಿರ್ತಾರಲ್ಲ, ಅದು ಯಾವುದು ತಿನ್ನಂಗಿಲ್ಲ. ಮತ್ತೆ ಸಾಗು, ಉಪ್ಪಿಟ್ಟು ಯೂಸ್ ಮಾಡಂಗಿಲ್ಲ. ಊಟ ಮಾಡುವಂಥ ವಸ್ತು ನಿಮ್ಮ ಮನೇಲಿ ಒಂದು ಫಂಕ್ಷನ್ ಆಗಲಿ, ಒಂದು ಹೋಟ್ಲಿಗೆ ಹೋಗ್ಲಿ, ಒಂದು ಫಂಕ್ಷನ್ಗೆ ಹೋಗ್ಲಿ, ಏನು ಊಟ ಮಾಡು ಕೇಳೋರು ಏನೋ ಗ್ಯಾಪ್ನ ಇಟ್ಕೊಳ್ಳಿ. ಅನ್ನ, ಸಾಂಬಾರು, ಉಪ್ಸಾರು, ಮುದ್ದೆ, ಚಿಕನ್ನು, ಮಟನ್ನು, ಪಿಗ್ಗು, ಪಿಸ್ಸು, ಬಿರಿಯಾನಿ ಇವತ್ತೇ ತಿನ್ಬೋದು. ಎಷ್ಟು ಗಂಟೆ ಮೇಲೆ ಹೇಳಿರ್ ನಾನು ಊಟ ಮಾಡೋಕೆ? ಐದು ಗಂಟೆ ಮೇಲೆ. ಬಾಯಿ ತೊಳಿದೇನೆ ಊಟ ಮಾಡ್ಬೇಕು. ಇವತ್ತು ಬಾಯಿ ಬಾಯಿ ಮುಕ್ಕಳಿಸ್ಬಾರ್ದು. ಊಟ ನೀರು ಕುಡಿಲಿ, ಊಟ ಮಾಡ್ಲಿ, ಬಾಯಿ ತೊಳಿಬಾರ್ದು. ಇವತ್ತು ಉಪ್ಪು ನೀರು ಮುಕ್ಕಳಿಸಂಗಿಲ್ಲ. ಮತ್ತೆ ನಾಷ್ಟಕ್ಕೆ ಚಿತ್ರಾನ್ನ, ಪುಳಿಯೋಗರೆ, ಬಾತು, ಬಾತು ಮೊಸರು ಬಜ್ಜಿ ಇಲ್ಲ ಬರೀ ಚಟ್ನಿ, ದ್ವಾಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಬರೀ ಚಟ್ನಿಲಿ ತಿನ್ಬೇಕಿಲ್ಲ, ಸಾಂಬಾರು, ಪಲ್ಯಗಳು ಯೂಸ್ ಮಾಡಂಗಿಲ್ಲ. ಇಷ್ಟಿದ್ದು ಏನಾರ ನೋವು ಬತ್ತು ಅಂದ್ರೆ ಸೆಪ್ಟಿಕ್ ಆಗದೆ ಅಂತ ಅರ್ಥ. ಐದ್ ದಿನ ನೀವು ಪಥ್ಯ ಇದ್ದು ನೋವು ಬತ್ತು ಅಂದ್ರೆ ಸೆಪ್ಟಿಕ್ ಆಗದೆ ಅಂತ ಅರ್ಥ. ನೂರಕ್ಕೂ ಒಂದು ಐದು ಜನಕ್ಕೋ ಹತ್ತು ಜನಕ್ಕೋ ಬರುವುದು. ಪೇನ್ ಕಿಲ್ಲರ್ ಮಾತ್ರ ನುಂಗಿ ಕಡ್ಡಿ ಹಾಕೋದು, ಪಿನ್ ಹಾಕಿ ಚುಚ್ಚಿರೋದು ಅಂತೆ ಹೋಗಿ ಮಾತ್ರ ಸೆಪ್ಟಿಕ್ ಆಗದೆ ಅಂತ ಬರುವುದು. ಆವಾಗ ನಮ್ಗೆ ಏನನ್ಸ್ತಾರೆ, ಡಾಕ್ಟ್ರ್ ಏನಂತಾರೆ, ಹೋಗಿ ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡಿಸ್ಕೊ ಬನ್ನಿ, ಸೆಪ್ಟಿಕ್ ಆಗಿದ್ರೆ ಟ್ಯಾಬ್ಲೆಟ್ಸ್ ಕೊಟ್ಟು ಆಮೇಲೆ ರಿಮೂವ್ ಮಾಡಮ್ಮ ಅಂತ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ನೀವು ಪಥ್ಯ ಪಥ್ಯ ಇರ್ತೀರಲ್ಲ ಐದು ದಿನ, ಅದೇ ನಮ್ಗೆ ಎಕ್ಸ್ರೇ ಸ್ಕ್ಯಾನಿಂಗ್ ಇದ್ದಂಗೆ. ಹಂಗೇನಾರ ಆಯ್ತು ಅಂದ್ರೆ ಫೋನ್ ಮಾಡಿ ಬನ್ನಿ, ಬಂದು ಐದು ನಿಮಿಷಕ್ಕೆ ಪೌಡ್ರ್ ಕೊಡ್ತೀವಿ, ಒಂದು ಐದು ನಿಮಿಷಕ್ಕೆ ಕ್ಲಿಯರ್ ಆಗುತ್ತೆ. ಮತ್ತೆ ಮನೆಗೆ ಎರಡು ದಿನ ಸಪ್ರೇಟ್ ಕೊಟ್ಟು ಕಳಿಸ್ತೀವಿ ಪೌಡ್ರ. ಅವಾಗ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ. ಇದರಲ್ಲಿ ಬೀಡಿ, ಸಿಗರೇಟು, ಗುಟ್ಕಾ, ಪಾನ್ಪರ, ಕನ್ಸು, ವಿಮಲು ಇವತ್ತಿಲ್ಲ, ಎಲ್ಲ ಬಂದು. ನಾಳೆ ಎದ್ದೇಟ್ಗೆ ಉಪ್ಪು ನೀರು ಮುಕ್ಳಿಸಿ ಬ್ರಷ್ ಮಾಡಿದ್ಮೇಲೆ ನಾಲ್ಕು ದಿನ ಕಂಪಲ್ಸರಿಯಾಗಿ. ಅಕಸ್ಮಾತ್ ಕೆಲವ್ರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಇವಾಗ ಟೀ ಕುಡಿ ಹುಚ್ಚು ಕೆಲವ್ರಿಗೆ ತಲೆನೋವು ಹಿಡ್ಕತ್ತದೆ ಟೀ ಕುಡಿಲಿಲ್ಲ ಅಂದ್ರೆ. ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ ಮನೇಲಿರೋ ಉಪ್ಪಿನಕಾಯಿ ತಿನ್ಬಾರ್ದು. ಟೀ ಕುಡಿಯಂತ ಟೈಮಲ್ಲಿ ಅಂಗಡಿಲಿ ಇರ್ತಾವಲ್ಲ ಒಂದೊಂದು ರೂಪಾಯಿನ ಉಪ್ಪಿನಕಾಯಿ, ಅವು ತಿಂದ್ಬಿಟ್ರು ಸಾಕು, ಕಮ್ಮಿ ಆಗೋಗುತ್ತೆ. ಆ ಟೈಮಲ್ಲಿ ಟೀ ಕುಡಿಯೋ ಟೈಮಲ್ಲಿ ಉಪ್ಪಿನಕಾಯಿ ತಿಂದ್ರೆ ಆ ಗಮನ ಹೋಗುತ್ತೆ. ಎಷ್ಟೋ ಜನಕ್ಕೆ ಆ ಥರ ಹೇಳಿದ್ದೀನಿ, ಕೆಲ್ ಕೆಲವ್ರು ಗೊತ್ತಿಲ್ದೇನೆ ಆ ಥರ ತಲೆನೋವು ಬರ್ಸ್ಕೊಂಡು ಆಮೇಲೆ ಕೇಳಿದ್ದಾರೆ ಟೀ ಕುಡಿಬೇಕು ಅಂದಾಗ ಉಪ್ಪಿನಕಾಯಿ ಹೇಳ್ಕೊಟ್ಟಿದ್ದೀನಿ, ಕ್ಲಿಯರ್ ಆಗದೆ. ಏನಮ್ಮ ಮನೇಲಿ ಇರೋದು ಬೇಡ ಅಮ್ಮ, ಅದು ಮನೇಲಿ ಇರೋದು ಬೇಡ. ಅಂಗಡಿಲಿ ಇರೋದು ಒಂದೊಂದು ರೂಪಾಯಿನ ಉಪ್ಪಿನಕಾಯಿ ಬಂದಿರ್ತಾವಲ್ಲ, ಅವು ತಿಂದ್ರೆ ಸಾಕು, ಆ ಟೀನ್ ಗಮನ ಹೋಗುತ್ತೆ.
ಸಾಂಬಾರಲ್ಲಿ ಬೆಂದಿರೋ ಪದಾರ್ಥ ಎಲ್ಲಾನು ತಿನ್ಬೋದು. ಕಾಳು ಕಡ್ಡಿ, ಹ್ಮ್ ಕಾಳು ಕಡ್ಡಿ ಸೊಪ್ಪು ಅಲ್ಲಿ ಸಾಂಬಾರಲ್ಲಿ ಬೆಂದಿರ್ಬೇಕು, ಸಪ್ರೇಟ್ ಹುರ್ದಿರ್ಬಾರ್ದು.
ಇನ್ನು ಈ ಒಂದು ಟ್ರೀಟ್ಮೆಂಟ್ಗೆ ಬಂದಿರತಕ್ಕಂಥ ಹಲವಾರು ಜನಗಳ ಅಭಿಪ್ರಾಯವನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ.
ಇಪ್ಪತ್ತಿನಿಂದ ಮೊದಲು ತೋರಿಸಿದೆ, ಇಪ್ಪತ್ತಿಂದಲ್ಲಿ ರಾತ್ರಿ ಒಂದು ಸ್ವಲ್ಪ ಜಾಸ್ತಿ ಬಂದಿತ್ತು, ಇವಾಗೇನು ಪರವಾಗಿಲ್ಲ.
ನಿಮ್ಗೇನಾರ ಉರಿತಾ ಉರಿಲಿಲ್ವಾ ಅದನ್ನೇ ಹೇಳು. ಇದು ಹಾಕಂದ್ಮೇಲೆ
ನಾವಿಲ್ಲೇ ಪಕ್ಕ ಮನೆ.
ಪೇನ್ ಇತ್ತು ಲಾಸ್ಟ್ ಟೂ ಮಂತ್ ಹಲ್ಲು ತೆಗ್ದಿದ್ರು, ಮತ್ತೆ ಪೇನ್ ಆಗ್ತಾ ಇತ್ತು. ಇವಾಗ ಹಾಕಿದ್ಮೇಲೆ ಸ್ವಲ್ಪ ಕಡಿಮೆ.
ಏನಾರ ಕೈ ಅನ್ಸುತ್ತಾ ಅದು ಸೊಪ್ಪು?
ಏನು ಅನ್ನಿಸ್ಲಿಲ್ಲ ಸರ್.
ಏನು ಅನಿಸ್ತಿಲ್ಲ ತಾನೆ?
ಸ್ವಲ್ಪ ಹಾಕ್ದಾಗ ಸ್ವಲ್ಪ ಉರಿತು ಒಂದು ಸ್ವಲ್ಪ ಅಷ್ಟೇ, ಅದು ಬಿಟ್ಟು ಏನು ಅನ್ನಿಸ್ತಾ.
ಸರಿ.
ಸರ್, ನಮ್ಮದು ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ನಿಂಗದಳ್ಳಿ ಹೋಬಳಿ, ಸುಂದಳ್ಳಿ ಗ್ರಾಮ ಪಂಚಾಯತ್, ನಂದಿ ಗ್ರಾಮ. ನಮಗೆ ಮೂರು ದಿನ ಹಾಸ್ಪಿಟ್ಲಿಗೆ ಹೋಯ್ದ್ವಿ ಡಾಕ್ಟ್ರ್ ತಕ್ಕೆ. ಅವರು ಇಲ್ಲ ಆಗಲ್ಲ, ನೀನು ಶಿವಮೊಗ್ಗಕ್ಕೆ ಹೋಗಿ ಕೀಳ್ಸು ಅಂತ ಹೇಳಿದರು. ಅಂದರೆ ಈಗ ಒಂದು ವಾರದಿಂದ ಫುಲ್ ನೋವಿತ್ತು ಸರ್ ನಮಗೆ. ಫುಲ್ ನೋವಿದ್ದು ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಬೆಳಗಿನ ಜಾವ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಕೂತ್ಕೊಂತಿದ್ದೆ ಆ ನೋವಿಗೆ. ಇವತ್ತೊಂದು ಸ್ವಲ್ಪ ಇಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಮೆಸೇಜ್ ತಂದು ಇಲ್ಲಿ ಬಂದಮೇಲೆ ಒಂಚೂರು ಪರವಾಗಿಲ್ಲ ಸರ್. ಔಷಧಿ ತಗೊಂಡ್ವಿ, ಚೂರು ಪರವಾಗಿಲ್ಲ.
ನಮ್ದು ಹಾಸನ. ಪರವಾಗಿಲ್ಲ, ನೋವು ಕಡಿಮೆ ಆಗಿದೆ.
ಹೆಂಗಮ್ಮ ಇವಾಗ?
ಪರವಾಗಿಲ್ಲ. ಬೆಲ್ಲ ತಿಂದ್ಮೇಲೆ ತುಂಬಾ ನೋವು ಜಾಸ್ತಿ ಆಗಿತ್ತು.
ಹ್ಮ್
ಇವಾಗ ನೋವು ಕಡಿಮೆ ಇದೆ. ಔಷಧಿ ಹಾಕಿದಾಗ ಸ್ವಲ್ಪ ಹೊತ್ತು ಉರಿ ಬಂತು, ನಂಗೆ ದವಡೆ ಎಲ್ಲ ಇನ್ಫೆಕ್ಷನ್ ಆಗಿತ್ತು.
ಹ್ಮ್ ಡಾಕ್ಟರ್ ಹತ್ರ ಹೋಗಿದ್ರಾ?
ಇವಾಗ ನೋವಿಲ್ಲ, ಕಡಿಮೆ ಇದೆ. ಹಾ, ಡಾಕ್ಟರ್ ಹತ್ರ ಹೋಗಿದೆ.
ಏನಂದ್ರು?
ಶುಗರ್ ಇದೆ, ಹಲ್ಲು ಕೀಳಲ್ಲ ಅಂದಿದ್ರು.
ಹ್ಮ್
ನಿನ್ನೆ ತುಂಬಾ ನೋವು ಅಂತ ರಾತ್ರಿ ಎಲ್ಲ ನಿದ್ದೆನೇ ಬರ್ಲಿಲ್ಲ, ಅಷ್ಟು ಹಿಂಸೆ ಪಟ್ಟೆ. ಮಾತ್ರೆ ಕುಡಿದ್ರು ಕಡಿಮೆ ಆಗಿರ್ಲಿಲ್ಲ.
ಹೌದಾ?
ಔಷಧಿ ತಗೊಂಡ್ಮೇಲೆ ಪರವಾಗಿಲ್ಲ.
ಹ್ಮ್
ಹೀಗೆ ನೋವು ಕಡಿಮೆ ಆಗ್ಬಿಟ್ರೆ
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾವು ಐದು ದಿನ ಪಥ್ಯ ಹೇಳ್ತೀವಿ, ಅದನ್ನ ಫಾಲೋ ಅಪ್ ಮಾಡಿ.
ಹ್ಮ್ ಸರಿ.
ಇನ್ನು ಈ ಒಂದು ವಿಡಿಯೋದಲ್ಲಿ ನಾವು ಕೊಟ್ಟಂತ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಈ ಒಂದು ವಿಡಿಯೋದಿಂದ ನಿಮಗೆ ಉಪಯೋಗ ಆದ್ರೆ ಖಂಡಿತ ನಮಗೂ ಕೂಡ ಸಂತೋಷ ಆಗುತ್ತೆ.